Channapattana ವಿಧಾನಸಭೆಯ ಉಪಚುನಾವಣೆಗೆ ಕೆಲವೇ ಗಂಟೆ ಬಾಕಿ ಇದೆ. ಹೀಗಾಗಿ ಸರ್ವ ರೀತಿಯ ತಯಾರಿಯನ್ನ ಚುನಾವಣಾ ಆಯೋಗ ಮಾಡಿಕೊಳ್ತಿರುವಂಥದ್ದು. ಸದ್ಯ ನಾವೀಗ ಬೆಂಗಳೂರು ಮೈಸೂರು ರಸ್ತೆಯ ರಾಮನಗರದ ಇಂಜಿನಿಯರಿಂಗ್ ಕಾಲೇಜ್ ಬಳಿ ಇದ್ದೀವಿ. ಮಸ್ಟರಿಂಗ್ ಮಾಡುವಂತಹ ಕಾಲೇಜ್ ಇಲ್ಲಿಂದನೇ ಎಲ್ಲ E V M V V ಪ್ಯಾಟ್ಗಳಿಂದವೇ ಮತ ಹಾಕುವಂಥ ಯಂತ್ರೋಪಕರಣಗಳನ್ನು ಕೂಡ ಡಿಸ್ಪ್ಯಾಚ್ ಮಾಡಲಾಗ್ತಿರುವಂಥದ್ದು ತಾವು ಗಮನಿಸಬೇಕು. ಸರತಿ ಸಾಲಿನಲ್ಲಿ ನಿಂತಿರುವಂತಹ ಬಸ್ಸುಗಳಲ್ಲಿ ಎಡಭಾಗದಲ್ಲೂ ಕೂಡ ಗಮನಿಸಬೇಕು, ಭಾಳಷ್ಟು ಜನ ಸಿಬ್ಬಂದಿ ಏನಿದ್ದಾರೆ ಒಳಗಡೆಯಿಂದ ಅವರಿಗೆ ಈಗಾಗಲೇ ಟ್ರೈನಿಂಗನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾವ ರೀತಿ ಮತ ಹಾಕಬೇಕು, ಇ ವಿ ಎಂ ಮಷಿನ್ಗಳು ಯಾವ್ಯಾವ ರೀತಿ ಕೆಲಸ ಮಾಡ್ತವೆ, ಮತದಾರರಿಗೆ ಯಾವ ರೀತಿ ಮತವನ್ನು ಹಾಕಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ತಮ್ಮ ತಮ್ಮ ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ ಮಷೀನ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು ಸಿಬ್ಬಂದಿಗಳು. ಒಟ್ಟು ಎರಡುನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದಾವೆ Channapattana ಉಪಚುನಾವಣೆಗೆ ಸಂಬಂಧಿಸಿದಂತೆ. ಅವರೆಲ್ಲವೂ ಕೂಡ ಇವಾಗ ಗ್ರಾಮೀಣ ಭಾಗ ಸೇರಿದಂತೆ ನಗರ ಭಾಗದಲ್ಲೂ ಕೂಡ ಬೇರೆ ಬೇರೆ ಮತಗಟ್ಟೆಗಳಿಗೆ ಸಾಗಿಸ್ತಾ ಇರುವಂಥದ್ದು. ಎಲ್ಲ ರೀತಿಯ ಭದ್ರತೆಯನ್ನು ಕೂಡ ಈಗ ಚುನಾವಣಾ ಆಯೋಗ ಮಾಡ್ತಿರುವಂಥದ್ದು. ಯಾಕಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತಾ ಕ್ರಮಗಳಲ್ಲಿ ಲೋಪದೋಷಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಪ್ಯಾರಾಮಿಲಿಟರಿ ಫೋರ್ಸ್ ಕೂಡ ಅವ್ರ ಜೊತೆಗಿರುವಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿಂಸೆಯ ರೀತಿಯ ಘಟನೆಗಳು ಕೂಡ, ಹಿಂಸಾ ರೀತಿಯ ಘಟನೆಗಳು ಕೂಡ ಆಗಬಾರ್ದು ಅನ್ನೋ ಮಾತು ನಿಟ್ಟಿನಲ್ಲಿ ಗಮನಿಸಬೇಕು. ತಾವು ಎಡಭಾಗದಲ್ಲಿ ರಾಮನಗರದ ಇಂಜಿನಿಯರಿಂಗ್ ಕಾಲೇಜ್ ಒಳಗಡೆ ಮಸ್ಟರಿಂಗ್ ಕಾರ್ಯ ನಡೆಯುತ್ತೆ. ಮತದಾನಕ್ಕೆ ಈಗಾಗಲೇ ತಯಾರಿಯನ್ನು ಮಾಡಿಕೊಳ್ಳೋದಕ್ಕೆ ಸಿಬ್ಬಂದಿಯವರೆಲ್ಲರೂ ಕೂಡ ಈಗ ಹೋಗ್ತಾ ಇದ್ದಾರೆ. ಭಾಳ ಒಂದು ನಲವತ್ತರಿಂದ ಐವತ್ತು ಬಸ್ಸುಗಳನ್ನು ಈಗಾಗಲೇ ತರಿಸಲಾಗಿದೆ. ಯಾಕಂದರೆ ಗ್ರಾಮೀಣ ಭಾಗಕ್ಕೂ ಕೂಡ ಹೋಗಬೇಕಾಗತ್ತೆ, ಅಲ್ಲಿ ಸರಿಯಾದ ವ್ಯವಸ್ಥೆಗಳಿದ್ದಾವ, ಅವೆಲ್ಲವನ್ನೂ ಕೂಡ ಮಾಡಿಕೊಳ್ಳಬೇಕಾಗುತ್ತೆ. ನಾಳೆ ಬೆಳಿಗ್ಗೆ ಮತದಾನ ಯಾವಾಗ ಶುರುವಾಗುತ್ತೆ ಅದಕ್ಕೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ಈಗ ಸಿಬ್ಬಂದಿ ಮಾಡಿಕೊಳ್ತಾ ಇರುವಂಥದ್ದು ತಾವು ಗಮನಿಸಬೇಕು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮತದಾನದ ಅಂದರೆ ಕೆಲವೇ ಗಂಟೆಗಳಲ್ಲಿ ಮತದಾನ ಶುರುವಾಗುತ್ತೆ. ನೋಡಿ, ತಾವು ಗಮನಿಸಬೇಕು, ಬಸ್ಸುಗಳೆಲ್ಲರೂ ಕೂತಿದ್ದಾರೆ. ನಾಳೆಯ ಒಂದು ಪ್ರಜಾಪ್ರಭುತ್ವದ ಹಬ್ಬ ಮತದಾನ. ಸೊ Channapattana ಉಪಚುನಾವಣೆ ರಾಜ್ಯದಲ್ಲಿ ಹೈ ವೋಲ್ಟೇಜ್ ಪಡೆದುಕೊಂಡಿರುವಂಥ ಕ್ಷೇತ್ರ, ಯಾರು ಯಾರು ಗೆಲ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಭಾಳಷ್ಟು ಕುತೂಹಲ ಇಡೀ ರಾಜ್ಯ ರಾಜಕೀಯದಲ್ಲಿ ಮನೆ ಮಾಡಿರುವಂಥದ್ದು. ಯಾಕಂತಂದರೆ ಎರಡು ಪಕ್ಷಗಳಿಗೆ ಪ್ರತಿಷ್ಠೆಯಾಗಿ ಪರಿಣಮಿಸಿರುವಂಥ ಈ ಒಂದು ಕ್ಷೇತ್ರ ನಾಳೆ ಮತದಾನ ಶುರುವಾಗುತ್ತೆ. ಈಗ ಸರ್ವ ರೀತಿಯ ತಯಾರಿಗಳನ್ನು ಚುನಾವಣಾ ಆಯೋಗ ಮಾಡಿಕೊಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, ಟಿವಿ ನೈನ್, ರಾಮನಗರ.